ಬರ್ತಾ ಇದ್ದೀವಿ. ಅದಾದ್ಮೇಲೆ ಒಂದು ಟ್ರಸ್ಟ್ ಅನ್ನು ಪ್ರಾರಂಭ ಮಾಡಿದ್ದೀವಿ ಸಾಹೇಬ್ರ. ನಾವು ಎಂಟು ಜಿಲ್ಲೆಗಳ ಒಂದು ಆರು ಜಿಲ್ಲೆಗಳ ಎಂಟು ಜನ ಟ್ರಸ್ಟಿಗಳು ಸೇರಿ ಯಾರಿಂದನೂ ಹತ್ತು ರೂಪಾಯಿ ನಾವು ತಗೊಂಡಿಲ್ಲ. ನಮ್ಮ ಸ್ವಂತ ಒಂದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿ ಇಟ್ಟಿದ್ವಿ ನಾವು. ಒಂದು ಯೋಜನೆಯನ್ನು ಹಾಕೊಂಡ ಅದನ್ನು ಸಂಪೂರ್ಣವಾಗಿ ಜಾರಿಗೆ ತಗೊಂಡು ಬಂದಿದ್ದೀವಿ. ಈ ಎರಡೂ ಯೋಜನೆಗಳಿಂದ ನಾವು ಬೇಡ ಬೇಡ ಅಂದ್ರೂ ನೂರಾರು ಜನಕ್ಕೆ ಅದರಿಂದ ಲಾಭ ಆಗಿದೆ. ಆ ಕಾಲಕ್ಕೆ ಅನುಕೂಲ ಆಗೈತೆ ಸಾಹೇಬ್ರ. ಅಷ್ಟನ್ನೇ ನಾವು ಅವರಿಗೆ ನೈತಿಕ ಬೆಂಬಲವನ್ನು ಕೊಟ್ಕೊಂಡು ಅವರಿಗೆ ಧೈರ್ಯ ಕೊಟ್ಕೊಂಡು ಈ ಕಾರ್ಯವನ್ನು ಮುಂದುವರಿಸಿದ್ದೀವಿ. ಆಮೇಲೆ ಆ, ಇನ್ನುಳಿದ ಈ ರೀತಿ ತಮ್ಮಂಥ ಅನುಭವಿಕರು, ಹಿರಿಯರು, ಆಮೇಲೆ ತಜ್ಞರನ್ನ ಕರೆಸಿ ಕಾಲ ಕಾಲಕ್ಕೆ ಎಲ್ಲ ಮಾಹಿತಿಯನ್ನ ಅಪ್ಡೇಟ್ ಮಾಡುವಂಥ ಕೆಲಸನ ನಾವು ಎಲ್ಲ ನಮ್ಮ ಸದಸ್ಯರಿಗಾಗಿ ಮಾಡ್ತಾ ಇರ್ತೀವಿ. ರಾಜ್ಯ ಮಟ್ಟದ ಸಭೆಗಳನ್ನ ರಾಜ್ಯದ ತುಂಬ ಮಾಡ್ತೀವಿ ಸರ್. ಅದು ತಾಲೂಕಾ ಪ್ಲೇಸ್ ಆಗಿರ್ಬೋದು, ಜಿಲ್ಲಾ ಪ್ಲೇಸ್ ಆಗಿರ್ಬೋದು, ರಾಜ್ಯದ ತುಂಬ ಎಲ್ಲ ಕಾರ್ಯ.
ಆರೋಗ್ಯಂ ಧನ ಸಂಪದಃ ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಹೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ.
ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟನೆ ಮಾಡಿದಂತಹ
ಅಲ್ಲಿ ಕೊಡ್ರಿ, ಅಲ್ಲಿ ಸರ್ ಕೈ ಕೊಡ್ರಿ.
ಗೌರವಾನ್ವಿತ
ಹಿರಿಯರು ಹಿರಿಯರ್ ರಾಜು ಸರ್ ಅವರು.
ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸನ್ಮಾನ್ಯ ಶ್ರೀ ರಮೇಶ್ ಗಾಣಿಗೇರವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ದೀಪ ಬೆಳಗಿಸುವುದರಲ್ಲಿ ಸಹಕಾರವನ್ನು ನೀಡಿದಂತಹ ವೇದಿಕೆ ಮೇಲಿರುವಂತಹ ರಾಜ್ಯಾಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಕೂಡ, ಹಿರಿಯರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು, ನಮಸ್ಕಾರ. ದಯವಿಟ್ಟು ಎಲ್ಲ ಗಣ್ಯಮಾನ್ಯರು ವೇದಿಕೆ
ಈ ಎಸ್ ಪಿ ಟಿ ಎಸ್ ನಿಮಗೆ ಹೇಳ್ಬೇಕಂದ್ರೆ ಪಿ I L ಅದು ಮಾಡ್ತಾರಲ್ಲ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಕೇಳಿರ್ಬೋದು ನೀವೆಲ್ಲ. ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕ್ತಾರೆ. ಆ ಥರ ಕೆಲವೊಂದಿಷ್ಟು ನಿಮ್ಮ ಈ ನವಲಿ ಭಾಗದಲ್ಲಿ ಒಂದ್ಸರ್ತಿ ಮಕ್ಕಳ ಸಲುವಾಗಿ ತೊಂದರೆ ಆಗಿತ್ತು. ಆ ಕಂಟಿ, ಇದು ಕಂಟಿ.
ಇದ್ದಾರೆ. ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ನಾಗರಾಜ್ ಅಂಗಡಿಯವರು ಇದಕ್ಕೆ ಸಹಕರಿಸಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಸಂಘದ ರಾಜ್ಯಾಧ್ಯಕ್ಷರು ನೆರವೇರಿಸ್ತಾ ಇದ್ದಾರೆ. ಮುರುಗೇಶ್ ಶಿವಪೂಜೆಯವರು ಗೌರವವನ್ನು ನೆರವೇರಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೇವೆ. ಧನ್ಯವಾದಗಳು.
ಇದ್ದೇವೆ. ಇದಕ್ಕೆ ಎರಡನೇದಾಗಿ ಯುವ ಜಾಗೃತಿ ಪತ್ರಿಕೆ, ತಾಲೂಕಾ ವರದಿಗಾರರು ಆರ್ ಟಿ I ಮಾಹಿತಿ. ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರಿಗೆ ಇದೀಗ ಗೌರವ ಸಮರ್ಪಣೆ. ಧನ್ಯವಾದಗಳು. ಇದೀಗ.
ಸಭೆಗಳನ್ನು ಏರ್ಪಡಿಸಿದಾಗ ತಾವು ಎಲ್ಲರೂ ಭಾಗವಹಿಸಿರೋದು ಒಳ್ಳೆಯದು. ಯಾಕಂದ್ರೆ ನಮ್ಮ ಸಮಸ್ಯೆಗಳೇನಿದೆ, ನಾವೇನ್ ಮುಂದ್ ಮಾಡಬೇಕು ಅನ್ನೋದನ್ನ ಎಲ್ಲ ನಾವು ಕಲಿತೀವಿ ಇಲ್ಲಿ. ಯಾಕಂದ್ರೆ ಇದು ನಿಮ್ಮ ಒಬ್ಬ ಒಂದೇ ಅಲ್ಲ, ನಾವು ನಮ್ಮ ರಂಗದಲ್ಲಿ, ನಮ್ಮ ನ್ಯಾಯಾಧೀಶರ ರಂಗದಲ್ಲೂ, ಆಮೇಲೆ ನಾವು ವಕೀಲರ ರಂಗದಲ್ಲೂ ಈ ರೀತಿ ಕಾರ್ಯಕ್ರಮಗಳನ್ನು ಆಯೋಜಿಸಿದಾಗ ನಾವು ಹೆಚ್ಚಿನ ಜ್ಞಾನ. ಯಾಕಂದ್ರೆ ಆ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಹೇಳ ಅಂಬೇಡ್ಕರ್ ಅವ್ರು ಹೇಳ್ದಂಗೆ ನಮ್ಮ ಒಂದು ಏನಂದ್ರೆ, ಈಗ ಆಸ್ತಿ, ಹಣ, ಒಡವೆ ಎಲ್ಲ ಕದಿಬಹುದು, ಆದ್ರೆ ತಲೆಯಲ್ಲಿರೋ ಜ್ಞಾನವನ್ನು ಯಾರು ಕದಿಯಕ್ ಸಾಧ್ಯ ಇಲ್ಲ. ನಿಜನಾ? ಹೌದ್ ತಾನೆ? ಜ್ಞಾನನ ಯಾರು ಕದಿಯಕ್ ಸಾಧ್ಯ ಇಲ್ಲ. ಆ ಜ್ಞಾನದ ಬಲದಿಂದ ನೀವೇನಾದ್ರೂ ಸಾಧಿಸ್ತೀರಿ. ಆದ್ರೆ ಜ್ಞಾನವನ್ನ ಒಳ್ಳೆಯದಕ್ಕೆ, ಸಮಾಜಕ್ಕೆ ಬಳಸ್ಕೋಬೇಕು ಆ ಜ್ಞಾನ. ಯಾಕಂದ್ರೆ ಈಗ ನೋಡ್ರಿ, ಕೆಲವೊಂದು ಜ್ಞಾನ ಈಗ ನೋಡ್ರಿ, ಟೆರರಿಸಂ ಬರ್ತಾರ ಅವರೆಲ್ಲ, ಅವ್ರು ನೋಡ್ರಿ, ಅವ್ರು ಒಳ್ಳೆ ಜ್ಞಾನ ಎಲ್ಲ ದೊಡ್ಡ ದೊಡ್ಡ I I T ಅವರೇ ಇರ್ತಾರೆ. ಆ ರೀತಿ ಇದ್ದವರೆಲ್ಲ ಆ ಆ ರೀತಿ ಬುದ್ಧಿ ಉಪಯೋಗಿಸ್ತಾರೆ. ಆದ್ರೆ ನಾವು ಸಾಮಾನ್ಯ ಜನರು ನಮ್ಮಲ್ಲಿ ಜ್ಞಾನವನ್ನು ಹೆಚ್ಚಿಗೆ ಮಾಡಿಕೊಂಡು ನಮ್ಮ ಸಮಾಜಕ್ಕೆ ಒಂದು ಒಳ್ಳೇದಾಗಬೇಕು, ನಮ್ಮ ದೇಶಕ್ಕೆ ಅಭಿವೃದ್ಧಿಗೆ ಏನಾಗಬೇಕು ಅನ್ನೋದನ್ನ ಬಳಸ್ಕೊಂಡು ನಾವು ಒಂದು ಆ ನಿಟ್ಟಿನೊಳಗೆ ಕಾರ್ಯವನ್ನ ಮಾಡಬೇಕು. ಯಾಕಂದ್ರೆ ಇಲ್ಲಿ ಎಲ್ಲ ಹಿರಿಯ ಪತ್ರಕರ್ತರಿದ್ದೀರಿ, ಅವ್ರಿಗೊಂದು ಕಿವಿಮಾತು ಅಂತ ಏನಂದ್ರೆ ನಂದು, ಹಿರಿಯರ ಜೊತೆ ಮಾತನಾಡ್ರಿ, ಹಿರಿಯರ ಜೊತೆ ನಿಮ್ಮ ಸಮಸ್ಯೆಗಳನ್ನ ಹಂಚ್ಕೊಡ್ರಿ, ಅವ್ರ ಒಂದು ಮಾರ್ಗದರ್ಶನ ಪಡ್ರಿ. ಯಾಕಂದ್ರೆ ನಿಮ್ಮಲ್ಲಿ ನೂರ ಎಂಟು ವಿಚಾರಗಳು ಬರ್ತಿರ್ತಾವ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ನಮ್ಗ ಗುರುತಿಸ್ಕೊಳಕ್ ಆಗ್ತದ ಇಲ್ಲ. ಅದಕ್ಕ ಹಿರಿಯರ ಮಾತು ಕೇಳ್ಕೊಂಡು ಅದ್ರ ಪ್ರಕಾರ ನಡೆದ್ರೆ, ಯಾಕಂದ್ರೆ ಆ ಒಂದು ಈ ಪ್ರೊಫೆಷನ್ ಒಂದು ಇಪ್ಪತ್ತು ಇಪ್ಪತ್ತೈದು ವಯಸ್ಸಿನ ಬಂದಿರ್ತೀವಿ, ಒಂದು I D card ಕೊಟ್ಟಿರ್ತಾರೆ, I D card ತೋರಿಸ್ಕೊಂಡು ನಾವೆಲ್ಲ ಕಡೆ ಕೆಲಸ ಮಾಡ್ತಿರ್ತೀವಿ. ಆದ್ರೆ ಅನುಭವಕ್ಕೆ ಸಾಧ್ಯ ಇರಂಗಿಲ್ಲ. ಅದಕ್ಕೆ ಅನುಭವದ ಸಲುವಾಗಿ ನಾವು ಹಿರಿಯರನ್ನ ಸಂಪರ್ಕ ಮಾಡಿಕೊಂಡು ನೀವು ಒಳ್ಳೆಯ ಪತ್ರಕರ್ತರಾಗ್ರಿ, ಒಳ್ಳೆಯ ನಿಮ್ಮ ಒಂದು ಆ, ಏನ್ ಅನ್ಕೊಂಡಿದ್ರೆ ಅದನ್ನ ಗುರಿ ತಲುಪ್ರಿ. ಇನ್ನೊಂದು, ನಾವು ಈ ನ್ಯಾಯಾಧೀಶರು, ಅದರಲ್ಲಿ ನಾವು ಎಸ್ಪೆಷಲಿ ನನಗೆ ಈ ನಮ್ಮ ಗಂಗಾವತಿಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಅಂತಿದೆ. ಈ ಸಮಿತಿಯಲ್ಲಿ ನಾವು ನಾನು ಅಧ್ಯಕ್ಷನಾಗಿ ಕಾರ್ಯ.
ನಿರ್ವಹಿಸ್ತಾ ಇರೋದು. ಅದರಲ್ಲಿ ನಿಮಗೆ ಪತ್ರಿಕಾ ಮಾಧ್ಯಮದವರು ನಾವು ಯಾಕೆ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಿಮ್ಮನ್ನ ಇನ್ವೈಟ್ ಮಾಡ್ತೀವಿ? ಯಾಕಂದ್ರೆ ಈ- ಈ ಜಡ್ಜ್ ಆಗಿ ನಾವು ಆ ಇದರಲ್ಲಿರೋದು ನಿಮ್ಗೆ ಯಾರು ನಾವು ಇದನ್ನ ಮಾಡಲ್ಲ, ಯಾಕಂದ್ರೆ ಯಾವ ತೀರ್ಪು ಏನು ಅಂತೇಳಿ. ಆದ್ರೆ ಈ ಕ- ಕಾನೂನು ಸೇವಾ ಸಮಿತಿ ಬಂದಾಗ ನಿಮ್ಮನ್ನ ನಿಮ್ ಜೊತೆ, ಯಾಕಂದ್ರೆ ನಮ್ಮ ಕಾನೂನು ಸೇವಾ ಸಮಿತಿ ಅಡಿಯಲ್ಲಿ ಸಾಕಷ್ಟು ನಾವು ಪಬ್ಲಿಕ್ ಕೆಲಸ ಮಾಡ್ಬೇಕು. ಯಾಕಂದ್ರೆ ಈಗ ನಮ್ಮದೊಂದು ಹ್ಮ್ ಕಾನೂನು ಸೇವಾ ಅಧಿನಿಯಮ ಹತ್ತೊಂಬತ್ತು ನೂರ ಎಂಬತ್ತೇಳು ಅಂತ ಬಂತು. ಅದರ ಅಡಿಯಲ್ಲಿ ಏನಂತಂದ್ರೆ ಎರಡ್ ಸಾವಿರ ಎರಡರಲ್ಲಿ ಒಂದು ಅಮೆಂಡ್ಮೆಂಟ್ ತಂದ್ರು. ಆ ಅಮೆಂಡ್ಮೆಂಟ್ ಏನ್ ತಂದ್ರು ಅಂದ್ರೆ ಸ- ಕೇಂದ್ರ ಸರ್ಕಾರದವರು ನಾವು ಸಾಕಷ್ಟು ಸ್ಕೀಮ್ಗಳನ್ನು ಕೊಡ್ತಾ ಇದೀವಿ ಯಾರಿಗೆ, ಜನರಿಗೆ ಅನುಕೂಲ ಆಗಲಿ ಅಂತ. ಆ ಸ್ಕೀಮ್ ಬರೀ ಕಾಗದದಲ್ಲಿ ಉಳಿದಿದೆಯಾ, ಅವೇನ ಹೊರಗಡೆ ಬಂದಾವ, ಏನ್ ಜನರಿಗೆ ಮುಟ್ತಾ ಇದಾವ ಇಲ್ಲ ಅನ್ನೋ ಸಲುವಾಗಿ ಎರಡ್ ಸಾವಿರದ ಎರಡರಲ್ಲಿ ಒಂದು ತಿದ್ದುಪಡಿ ಮಾಡಿದ್ರು. ಆ ತಿದ್ದುಪಡಿ ಮಾಡಿ ಆ ಕಾಯ್ದೆ ಅಡಿಯಲ್ಲಿ ನಮ್ಮ ನ್ಯಾಯಾಧೀಶರನ್ನ ಈ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಜಿಲ್ಲಾ ಕಾನೂನು ಸೇವಾ ತಾ- ಸಮಿತಿ ಹಾಗೂ ರಾಜ್ಯ ಕಾನೂನು ಸೇವಾ ಸಮಿತಿ ಒಂಥರ ನಾವು ಸೇವೆಯ ಮುಖಾಂತರ ಇಲ್ಲಿ ನಾವು ಕೆಲಸ ಮಾಡ್ತಿರೋದು. ನಾವು ಸೇವಾ ಮನೆ ಮನೋಭಾವನೆ ಹೊಂದ್ಬ ಹೊಂದಬೇಕು. ಯಾವತ್ತೂ ಈ ಹಣದ ಹಿಂದೆ ಬೆನ್ನ ಹತ್ತಬಾರ್ದು. ಯಾಕಂದ್ರೆ ಸೇವೆ ಒಂದೇ, ಇಲ್ಲಿ ಸೇವೆಯ ಗುರುತರ ಹೊಣೆಗಾರಿಕೆ ಇದೆ ನಮಗೆ. ಸೇವೆಯಿಂದ ನಮಗೆ ಒಂದು ನೀವು ಯಾಕಂದ್ರೆ ಒಳ್ಳೆ ಸೇವೆ ನೀಡಿದ್ರೆ ನಿಮ್ಗೆ ಒಳ್ಳೆ ಹೆಸರು ಬರ್ತದ. ಇನ್ನೊಂದು ಯಾಕಂದ್ರೆ ನಾವು ಇಲ್ಲಿ ಕಾನೂನು ಸೇವಾ ಸಮಿತಿ ಅದೇನು ನಾನು ಹೇಳಿದ್ರೆ ಕಾನೂನು ಸೇವಾ ಪ್ರಾಧಿಕಾರದ ಅಧಿನಿಯಮ ಇದೆಯಲ್ಲ, ಇದರ ಅಡಿಯಲ್ಲಿ ನಾವು ಎಲ್ಲರಿಗೂ ನ್ಯಾಯ ಅಂತ ನಾವು ಒಂದು ಕಾನೂನಿನ ತತ್ವದ ಅಡಿಯಲ್ಲಿ ಕೆಲಸ ಮಾಡೋರು. ಈಗ ನೋಡಿ, ಎಲ್ಲರಿಗೂ ನ್ಯಾಯ ಕೊಡ್ಬೇಕಾದ್ರೆ ನಮಗೆ ಯಾರ್ಯಾರ್ದು ಏನೇನು ಸಮಸ್ಯೆ ಆಗಿದೆ ಅಂತ ಕೋರ್ಟ್ಗೆ ವಕೀಲರ ಮುಖಾಂತರ ಬಂದಾಗ ಗೊತ್ತಾಗುತ್ತೆ. ಆದ್ರೆ ನೀವು ಪ್ರಿಂಟ್ ಅಂಡ್ ಮೀಡಿಯಾದವರು ಒಂದು ಅದನ್ನ ಪಬ್ಲಿಷ್ ಮಾಡಿಬಿಟ್ರೆ ಅದು ವರ್ಲ್ಡ್ ವೈಡ್ ಈಗ ಏನೇನು ನಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಅದು ಸರ್ಕ್ಯುಲೇಟ್ ಆಗ್ತದೆ. ಅದನ್ನ ನಮ್ಮಂತ ನ್ಯಾಯಾಧೀಶರು ನೋಡಿದ್ರೆ, ಆಮೇಲೆ ಯಾವ ಯಾವ ಪದಾಧಿಕಾರಿಗಳು ನೋಡಿದ್ರೆ ಅದನ್ನ ಆ, ಬಗೆಹರಿಸ್ಕೊಳ್ಳುವಂತ ಆಗ್ತದೆ. ಇನ್ನೊಂದು, ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ, ಅಲ್ಲಲ್ಲಿ ಅಲ್ಲಲ್ಲಿ ನಾವು ಹೇಳಿರ್ತೀವಿ, ಅದು ಜನರಿಗೆ ಎಲ್ಲಾ ಮಟ್ಟಕ್ಕೆ ತಲುಪಬೇಕಾದ್ರೆ ನೀವು ಬೇಕೇ, ನೀವಿಲ್ಲದೆ ಏನು ಕೆಲಸ ಇಲ್ಲ. ಅದಕ್ಕೆ ಈ ಸದ್ಯಕ್ಕೆ ನಾವೇನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಏನು ನಾವು ದೇಶದ ಭ- ಭಾರತದ ಸಂವಿಧಾನದ ಅಡಿಯಲ್ಲಿ ಏನು ಒಂದು ಮೂರು ಅಂಗಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದೇವೆ, ತಾವು ಒಂದು ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಅದನ್ನು ಯಶಸ್ವಿಯಾಗಿ ಮಾಡ್ರಿ ಅಂತ ನಾನು ಹೇಳ್ತಾ ಇರೋದು. ಈ ಒಂದು ನಿಮಗೇನಾದ್ರು ತೊಂದರೆ ಅದ ಇನ್ನು ಅಂತಂದ್ರೆ ನಾನು ನಿಮ್ಮ ಇಲ್ಲೆಲ್ಲ ಆ, ಎಲ್ಲಾ ಜಿಲ್ಲೆಗಳ ಜಿಲ್ಲೆಯ ಒಂದು ಪತ್ರಕರ್ತರ ಏನು ಸಂಘಗಳ ಅಧ್ಯಕ್ಷರಿದ್ದೀರಿ, ರಾಜ್ಯದ ಅಧ್ಯಕ್ಷರಿದ್ದೀರಿ, ಉಪಾಧ್ಯಕ್ಷರಿದ್ದೀರಿ. ನಿಮಗೊಂದು ನನ್ನ ಕಡೆಯಿಂದ ಒಂದು ಆ, ಸಲಹೆ ಮತ್ತು ರಿಕ್ವೆಸ್ಟ್ ಏನಂತಂದ್ರೆ, ಈಗ ನಮ್ಮ ಒಂದು ಕಾನೂನಿನ ಇಲಾಖೆ ಅಡಿಯಲ್ಲಿ ಈಗ ಎಲ್ಲ ಈಗ ವಕೀಲರೇನು ಹೊಸದಾಗಿ ಬರ್ತಾ ಇದಾರಲ್ಲ, ಮಿನಿಮಮ್ ತಿಂಗಳಿಗೆ ಎರಡ್ ಸಾವಿರ ಅಲ್ಲ ಅಧ್ಯಕ್ಷರೇ, ಎರಡ್ ಸಾವಿರ ಕೊಡ್ತಾರೆ, ಎರಡು ಸಾವಿರ ಎರಡು ವರ್ಷದವರೆಗೆ ಕೊಡ್ತಾರೆ, ಪ್ರತಿ ತಿಂಗಳು ಎರಡು ಎರಡು ಸಾವಿರ. ಆ ರೀತಿ ಒಂದು ನಿಮ್ಮಲ್ಲಿನ ಒಂದು ದೊಡ್ಡ ಮಟ್ಟದ ಸಂಘಟನೆ ಮಾಡಿ ಯಾರಾದ್ರೂ ಎಂಟ್ರೆನ್ಸ್ ಬಂದಿರ್ತಾರಲ್ಲ, ಯಾಕಂದ್ರೆ ಇಲ್ಲಿ ಬಂದ ಕೂಡಲೇನೆ ದುಡ್ಡು ಗಳಿಸುವಂತ ಇದು ಉದ್ಯೋಗ ಅಲ್ಲ, ಇದು ನೀವು ಕೆಲಸ ಕಲಿಬೇಕು ಆಮೇಲೆ ಬರೋದು. ಆ ರೀತಿ ಇದ್ದಾಗ ಪ್ರೋತ್ಸಾಹಧನ ಅಂತ ಒಂದು ಸರ್ಕಾರ ಮಟ್ಟಕ್ಕೆ ನೀವು ಒಂದು ಅರ್ಜಿ ಕೊಟ್ಟು ಅವರಿಂದ ಈಗೇನು ಹೊಸದಾಗಿ ಯಾರು ಎಂಟ್ರಿ ಆಗ್ತೀರಿ, ಎಂಟ್ರಿ ಆದ ಒಂದು ಪದ್ಧತಿ ಸ್ವಲ್ಪ ದೊಡ್ಡ ಒಂದು ಐದು ವರ್ಷ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಅವ್ರದ್ದೊಂದು ರಂಗ ನಡೀತದ. ಆದ್ರೆ ಈಗ ಎಂಟ್ರಿ ಲೆವೆಲ್ ಅಲ್ಲಿ ಇರ್ತಾರಲ್ಲ ಅವ್ರಿಗೆ ಒಂದು ಪ್ರೋತ್ಸಾಹಧನ ಅಂದ್ರೆ ತಿಂಗಳಿಗೆ ಎರಡ್ ಸಾವಿರನ ಮೂರ್ ಸಾವಿರನ ಒಂದು ಕೊಡುವಂಗ ಆಗ್ಲಿ. ಯಾಕಂದ್ರೆ ಆ, ಸರ್ಕಾರ ಮನಸ್ಸು ಮಾಡಿದ್ರೆ ನಿಮ್ ನಿಮ್ಗೆ ಅನುಕೂಲ ಮಾಡಿಕೊಡೋದ್ರಲ್ಲಿ ಅದು ಮಾತಿಲ್ಲ. ಅದನ್ನ ನೀವು ಏನೋ ಪದಾಧಿಕಾರಿಗಳಲ್ಲಿ ಅದನ್ನೊಂದು ಆ ಸರ್ಕಾರ ಮಟ್ಟಕ್ಕೆ ಒಯ್ಲಿ, ಸರ್ಕಾರದಿಂದ ಅದೊಂದು ಆಗ್ಲಿ. ಯಾಕಂದ್ರೆ ಆ ಹೊಸದಾಗಿ ಬಂದವರು ಈಗ ದುಡ್ಡು ಇಲ್ಲ ಅಂತಂದ್ರೆ ಅದು ಏನೇನೋ ಮಾಡಕ್ ಹೋಗುದಾಗ್ತದ. ಆದ್ರೆ ಇಷ್ಟಾದ್ರೂ ಒಂದು ಪ್ರೋತ್ಸಾಹಧನ ಬರ್ತದಂದ್ರೆ ಒಂದು ಒಳ್ಳೆಯ ಸೇವಾ ಮನೋಭಾವನೆ ಬರ್ತದೆ. ಯಾಕಂದ್ರೆ.
ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈ ನೂತನವಾಗಿ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀನಿವಾಸ್ ದೇವಿಕೇರಿ ಅವರಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ಮತ್ತು ನನ್ನ ಎಲ್ಲ ನ್ಯಾಯಾಧೀಶರ ಪರವಾಗಿ ಕೂಡ ತಮಗೆ ಹೃತ್ಪೂರ್ವಕವಾದ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಒಂದು ಪತ್ರಿಕಾ ಮಾಧ್ಯಮ ಅಂದರೆ ದೇಶದಲ್ಲಿ ಒಂದು ದೊಡ್ಡ ಅಲೆ ಎಬ್ಬಿಸುವಂಥ ಮತ್ತು ಒಳ್ಳೆಯ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಉದ್ಯಮ. ಯಾಕಂದರೆ ಪ್ರತಿಯೊಂದು ಮೂಲೆಯಲ್ಲೂ ಕೂಡ ಏನಾಗ್ತಿದೆ ಏನಿಲ್ಲ, ದೇಶ ಯಾವ ದೇ ಸ್ಥಾನದಲ್ಲಿದೆ ಮತ್ತು ಯಾವ ರಾಜ್ಯ ಸಂಕಷ್ಟದಲ್ಲಿದೆ ಅಂತ ಪ್ರತಿಯೊಬ್ಬರು ಮನೆ ಮನೆಗೂ ತಿಳಿಸುವಂಥ ಕೆಲಸ ಈ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಅನ್ಕೋಬೋದು. ಯಾಕಂದರೆ ಪತ್ರಿಕಾ ಮಾಧ್ಯಮದಲ್ಲಿ ಇಲ್ಲದೇ ಇದ್ದರೆ ಈ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಕೂಡ ನಾವು ಇಷ್ಟೊತ್ತಿಗೆ ಮರ್ತೋಗ್ಬೇಕಾಗಿತ್ತು. ಯಾಕಂದರೆ ಅದನ್ನು ಉಳಿಸಿದ್ದೇ ನಮ್ಮ ಪತ್ರಿಕಾ ಮಾಧ್ಯಮದವರಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ಈ ಒಂದು ಪತ್ರಿಕಾ ಮಾಧ್ಯಮದವರಿಗೆ ಇನ್ಶೂರೆನ್ಸ್ ಮಾಡ್ಸೋಕ್ಕೆ ನಮ್ಮ ಒಂದು ಒಂದು ಅನಿಸಿಕೆ ಏನಂದರೆ, ಅವರು ಏಕೈಕ ವ್ಯಕ್ತಿ ಅಂದರೆ ಪತ್ರಿಕಾ ಮಾಧ್ಯಮದ ಪತ್ರಕರ್ತರ ಒಪ್ಪತ್ತಿಗೆ ನೀವು ನಾಲ್ಕು ಲಕ್ಷದವರೆಗೆ ಕೊಡ್ತೀರ ಅಂತ ಅಂದ್ಕೊಂಡಿದ್ವಿ. ಆದರೆ ಅದು ಕುಟುಂಬಕ್ಕೆ ಇಂತಿಷ್ಟು ಕುಟುಂಬದ ಎಲ್ಲ ಸದಸ್ಯರಿಗೂ ಅಂತೇಳಿ ಇನ್ಕ್ಲೂಡ್ ಆಗಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಮಗೂ ಅವರ ಪತ್ರಿಕಾ ಮಾಧ್ಯಮದವರ ಪರವಾಗಿ ಕೂಡ ಹೇಳ್ತಾ ಇದ್ದೀನಿ. ನನಗೆ ಇಲ್ಲಿ ನಾಲ್ಕು ಮಾತುಗಳನ್ನು ಆಡಲು ಅನುವು ಮಾಡಿಕೊಟ್ಟಂತ ಪತ್ರಿಕಾ ಮಾಧ್ಯಮಕ್ಕೆ ನಮಸ್ಕಾರ.
ಮತ್ತು ನ್ಯಾಯಾಲಯಗಳ ಸುದ್ದಿಗಳನ್ನ ಎಲ್ಲ ಪ್ರಕಟಣೆ ಮಾಡುವ ಪತ್ರಿಕೆ ಅಂದ್ರೆ ಜಿಲ್ಲಾ ಮತ್ತು ದಿನ ಪ್ರಾದೇಶಿಕ ದಿನಪತ್ರಿಕೆಗಳು ಸಾಕಷ್ಟು ಸುದ್ದಿ ವರದಿಗಳನ್ನು ಮಾಡ್ತಾರೆ. ಜನರಿಗೆ ಸರ್ಕಾರದ ಏನೇನು ಸವಲತ್ತುಗಳನ್ನು, ನ್ಯಾಯಾಧೀಶರ ಏನೋ ಕೆಲವು ಹೇಳೋದಿರ್ತಾವೆ ಕಾನೂನುಕವಾಗಿ ಎಲ್ಲ ಪ್ರಚಾರ ಮಾಡೋ ಪತ್ರಿಕೆ ಹೆಚ್ಚಿಗೆ ಹೈಯೆಸ್ಟ್ ಮಾಡೋದೇ ಜಿಲ್ಲಾ ಮತ್ತು ಪ್ರಾದೇಶಿಕ ಪತ್ರಿಕೆ. ಇದು ಸರ್ಕಾರಿ ಮತ್ತು ತಮ್ಮ ನ್ಯಾಯಾಧೀಶರ ಗಮನಕ್ಕಿರಲಿ. ಮತ್ತು ಸಾಕಷ್ಟು ನೋಟಿಸ್ಗಳು ಸದ್ಯಕ್ಕೆ ಜಿಲ್ಲಾ ಪತ್ರಿಕೆ ಮತ್ತು ಪ್ರಾದೇಶಿಕ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತು, ಸ್ಥಳೀಯ ಪತ್ರಿಕೆ ಸಾಕಷ್ಟು ಹಳ್ಳಿಯೊಳಗೆ ಹೋಗ್ತಾವ. ಈಗ ಒಂದು ಕೊಪ್ಪಳದಾಗ ಈಗ ಒಂದು ಜಿಲ್ಲಾ ಪತ್ರಿಕೆ ಐತಿ, ತರಬಂದು ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಜಿಲ್ಲಾ ತಾಲೂಕು ಮಟ್ಟಕ್ಕೂ ಆ ಪತ್ರಿಕೆಯಲ್ಲಿ ಮುಟ್ಟತೈತಿ. ಅಥವಾ ಗಂಗಾವತಿ ಒಂದು ಪತ್ರಿಕೆ ಲೋಕಲ್ ಅಂತ ಇರ್ತದೆ, ಮತ್ತೆ ಗಂಗಾವತಿ ಪತ್ರಿಕೆ ಅಂತ ಇರ್ತದೆ ತಾಲೂಕು ಮಟ್ಟಕ್ಕೆ. ಅವು ಜಿಲ್ಲಾ ಮಟ್ಟಕ್ಕೆ ಹೋಗಿರಲ್ಲ, ಜಿಲ್ಲಾ ಮಟ್ಟ ಪತ್ರಿಕೆನೇ ಇರ್ತದೆ. ಆ ಪತ್ರಿಕೆ ಅವ ಏನ್ ಮಾಡ್ತಾನೆ, ತಾಲೂಕು ಹಳ್ಳಿ ಹಳ್ಳಿ ಹೋಗಿ ಮಾಡಿ ಕೊಟ್ಟಿರ್ತಾನ. ಇದು ನಾ ಯಾಕೆ ಜಿಲ್ಲಾ ಮಾಡೋಪ್ಪ, ನಮ್ಮ ಗಂಗಾವತಿ ಒಳಗ ನಾನು ಪ್ರಕಟ ಮಾಡಿ ನನ್ನ ಪತ್ರಿಕೆ ಸುದ್ದಿ ನಮ್ಮ ತಾಲೂಕಿನಾಗ ಮಾಡೋದಂತ ಮಾಡಿರ್ತಾನ. ಅದು ಜಿಲ್ಲಾ ಪತ್ರಿಕೆನ ಹೈಯೆಸ್ಟೇ ಇರುತ್ತೆ, ಯಾವುದೋ ತಾಲೂಕು ಪತ್ರಿಕೆ. ಹಂಗ ಜಿಲ್ಲಾ ಪತ್ರಿಕೆಗಿನ ಮತ್ತೆ ಹೈಯೆಸ್ಟ್ ಜಿಲ್ಲಾ ಪತ್ರಿಕೆ ಇರ್ತೈತಿ. ಆಮೇಲೆ ಪ್ರಾದೇಶಿಕ ಇರ್ತೈತಿ. ಪ್ರಾದೇಶಿಕ ಆರು ಜಿಲ್ಲಾ ಎಂಟು ಜಿಲ್ಲಾ ಮಾಡಿರ್ತೀವಿ ನಾವು. ಈಗ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ ಏನು ಪತ್ರಿಕೆ ಸ್ಟಾಕ್ ಇರ್ತಾವೋ ಆ ಸ್ಟಾಕು ಪ್ರಾದೇಶಿಕ ಕಮ್ಮಿ ಇರ್ತೈತಿ. ಪ್ರಾದೇಶಿಕ ಕಮ್ಮಿ ದೊಡ್ಡ ಪತ್ರಿಕೆ ಇರ್ತೈತಿ. ನಾ ಹೇಳೋದು ಅರ್ಥ ಅಂದ್ರೆ ಏನು, ಪ್ರಾದೇಶಿಕ ಮತ್ತು ಜಿಲ್ಲಾ ಪತ್ರಿಕೆ ಮತ್ತು ತಾಲೂಕು ಪತ್ರಿಕೆ ಅನ್ನೋದು ಸಾಕಷ್ಟು ವರದಿಗಳನ್ನು, ಲೋಕಲ್ ವರದಿಗಳು ಏನೋ ಕಾರ್ಯಕ್ರಮ ಮಾಡಲಿ, ರೋಟರಿ ಕ್ಲಬ್ ಇರಲಿ, ಲಯನ್ಸ್ ಇರಲಿ, ಸಂಘ ಸಂಸ್ಥೆಗಳಲ್ಲಿ ಹೆಚ್ಚಿಗೆ ವರದಿ ಮಾಡೋರು ನಿಮ್ಮ ಕೈ ಸಿಗೋರೆ ಲೋಕಲ್ ಪತ್ರಿಕೆಯವರು. ಇದು ಮೊದಲು ಗಮನದಾಗ ಇಟ್ಕೋಬೇಕು. ಮತ್ತು ಸರ್ಕಾರನು ಹೆಚ್ಚಿನ ಪ್ರಾತಿನಿಧ್ಯನ ಈ ಪತ್ರಿಕೆ ಕೊಡ್ತಾರ. ಮತ್ತು ಈಗ ಚಂದ ವಸೂಲಿ ಮಾಡೋ ಅವಶ್ಯಕತೆ ಯಾಕಂದ್ರೆ ಇಲ್ಲ ಇಲ್ಲ ಯಾವ ಪತ್ರಿಕೆ ಮಾಡೋದು ನಮಗಿಲ್ಲ. ಯಾಕಂದ್ರೆ ಸರ್ಕಾರ ಸಾಕಷ್ಟು ಜಾಹೀರಾತು ಕೊಡ್ತಾರೆ, ಪ್ರೋತ್ಸಾಹಧನ ಕೊಡ್ತಾರೆ ಸರ್ಕಾರ, ಕರ್ನಾಟಕ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಸಾಕಷ್ಟು ಜಾಹೀರಾತು ಕೊಡ್ತಾರೆ. ಜಾಹೀರಾತು ಮುಖಾಂತರ ಆದಾಯ ಬರ್ತೈತಿ, ಆದಾಯ ಮುಖಾಂತರ ಪತ್ರಿಕೆ ನಡೆಸ್ತೀವಿ. ಏನಪ್ಪ.
ಲೇಖನಗಳು ಕಳೆಗಿಂತ ಹರಿತ ಆಗಿದ್ದಾವೆ. ಸೊ ನಮ್ಮನ್ನ ಮೂರು ರಂಗಗಳನ್ನ ಎಚ್ಚರಿಸುವಂತಹ ಪತ್ರಿಕಾ ರಂಗದ ಎಲ್ಲ ಹಿರಿಯರಿಗೂ ನಮಿಸುತ್ತಾ, ಕಾಲದೊಂದಿಗೆ ಬದಲಾಗ್ತಿದ್ರೆ ನಮಗೂ ಉಳಿಗಾಲ ಆಗ್ತದೆ, ಪತ್ರಿಕಾ ರಂಗಕ್ಕೂ ಉಳಿಗಾಲ ಅಂತ ಹೇಳ್ತಾ ಹೇಳಿ ಇಷ್ಟಪಡ್ತೀನಿ. ಕಲರ್ ಟಿವಿ ಬಂತು, ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ಹೋಯ್ತು, ಮೊಬೈಲ್ ಬಂತು, ಟಿವಿ ಹೋಯ್ತು, ಸೊ ಫೇಸ್ಬುಕ್ ಬಂತು, ಒಂದೊಂದು ಹೋಯ್ತು. ಸೊ ಜಗತ್ತು ಬೆಳೆದಂಗೆಲ್ಲ ನಾವು ಕೂಡ ಜಗತ್ತೊಂದು ಬೆಳೆದಾಗ ಆ ರಂಗ ಉಳಿತದೆ. ಇಲ್ಲಿ ಎಷ್ಟೊಂದ್ ಜನ ನನ್ನ ಅಕ್ಕ ತಂಗಿಯರಿದ್ದೀರಿ. ಸೊ ಬಹಳ ಅವ್ರಿಗೂ ಇಲ್ಲಿ ಎಷ್ಟೊಂದ್ ಜನ ಹಿರಿಯರು ಪ್ರೇರಣೆ ಇರ್ತಾರೆ, ಏನ್ ಮಾಡೋದು ಹೇಗ್ ಮಾಡೋದು ಅಂತ ಹೇಳಿ ತಿಳ್ಕೊತಾ. ಸೊ ಜಗತ್ತೊಂದಿಗೆ ಬದಲಾಗೋಣ. ಎಸ್ಪೆಷಲಿ ಹಿರಿಯರು ಹೇಳಿದ ಅದ್ಗಿರಿ ಸರ್, ಜಗತ್ ಲೋಕಲ್ ಇದ್ದಷ್ಟು ಇಂಪಾರ್ಟೆಂಟು ಮೇಲ್ ಮೇಜರ್ ನ್ಯೂಸ್ ಇರಲ್ಲ. ಸೊ ಇವತ್ತು ನಾವು ಸಣ್ಣ ಇವತ್ತು ಎಷ್ಟು ಮಟ್ಟಿಗೆ ನಮ್ಮ ಟೆಕ್ನಾಲಜಿ ಇದಾಗಿದೆ ಅಂತಂದ್ರೆ ಕೂಡ ಗಂಗಾವತಿ ಸುದ್ದಿ ಕೂಡ ನಾವು ಬೇಕಾದ್ರೆ ಅಮೆರಿಕದಲ್ಲಿ ಕೂತ್ಕೊಂಡು ಓದ್ಬೋದಾಗಿದೆ. ಸೊ ಇವತ್ತು ನಮ್ಮ ಮಲ್ಲಿಕಾರ್ಜುನ ಸರ್ ಅವರು ಮಲೆ ಮಹದೇಶ್ವರ ಬೆಟ್ಟದ ನ್ಯೂಸ್ ನಮ್ಗೆ ಕಳಿಸ್ತಾ ಇರ್ತಾರೆ. ಸೊ ಅಲ್ಲಿಂದ ಕೂಡ ಓದ್ಬೋದಾಗ್ತದೆ. ಸೊ ಅಷ್ಟು ಫಾಸ್ಟ್ ಆಗಿ ಟೆಕ್ನಾಲಜಿ ಮೂವ್ ಆಗ್ತಿದೆ. ಸೊ ಅದನ್ನು ಬೆಳೀತಾ ನಮ್ಮ ಶ್ರೀನಿವಾಸ ದೇವಿಕೆರಣ್ಣ ಅವರು ಕೂಡ ಬೆಳೀಲಿ, ನಮ್ಮ ಪತ್ರಿಕಾ ರಂಗ ಕೂಡ ಬೆಳೀಲಿ, ನಮ್ಮ ಗಂಗಾವತಿ ಕೂಡ ಉದ್ಯೋಗರಾಗಿ ಬೆಳೀಲಿ ಅಂತ ಹೇಳ್ತಾ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ದೇಶದಲ್ಲಿ ಸಮಾನತೆ, ಹಕ್ಕು, ದೀನದಲಿತರ ನ್ಯಾಯ ಇದೆಲ್ಲವನ್ನು ಒದಗಿಸಬೇಕಾದರೆ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಎಷ್ಟು ಮುಖ್ಯವೋ ಅದೇ ತರಹ ಪತ್ರಿಕಾ ಮಾಧ್ಯಮ ಹಾಗೂ ತಾಂತ್ರಿಕ ಮಾಧ್ಯಮ ಅಂದರೆ ಮಾಧ್ಯಮವೂ ಕೂಡ ಅಷ್ಟೇ ಮುಖ್ಯ ಎಂದು ನೀವು ಕೇಳಿದ್ದೀರಾ. ಅದು ಸತ್ಯವಾದ ಮಾತು. ಇಲ್ಲೊಂದು ಶ್ಲೋಕ ಬರೆದಿದ್ದಾರೆ. ಶ್ಲೋಕ ಏನಿದೆ ಅದು, ಪ್ರತಿ ಪ್ರಜೆಯ ಸಮಸ್ಯೆಗೆ ಸ್ಪಂದಿಸುವುದೇ ಪತ್ರಿಕಾ ಧರ್ಮ. ಪತ್ರಿಕಾ ಪತ್ರಿಕೆ ಉದ್ಯಮವಾಗಬಾರದು, ಜನಸಾಮಾನ್ಯರ ಧ್ವನಿಯಾಗಬೇಕು. ಇದು ಸ್ಲೋಗನ್, ಸತ್ಯವಾದ ಸ್ಲೋಗನ್. ಇದರ ಮೇಲೆ ನಾವು ನಡ್ಕೊಂಡ್ರೆ ಈ ದೇಶದ ಸೇವೆ ಕೂಡ ಆಗತ್ತೆ, ಆ ಭಗವಂತನ ಸೇವೆ ಕೂಡ ಆಗತ್ತೆ. ಯಾಕಂದ್ರೆ ಒಬ್ಬ ವರದಿಗಾರ ಇಬ್ಬರಲ್ಲಿ ಇರ್ತಾನೆ. ಒಂದು ಕಡೆ ಸರ್ಕಾರ ಇರುತ್ತೆ, ಇನ್ನೊಂದು ಕಡೆ ಜನಗಳಿರ್ತಾರೆ. ಜನರ ಸಮಸ್ಯೆಗಳು, ಅಹವಾಲುಗಳು ಅಹವಾಲುಗಳು ಅವರ ತೊಂದರೆಗಳು ನ್ಯಾಯಾಂಗ ನೋಡುವುದಿಲ್ಲ, ಶಾಸಕಾಂಗ ನೋಡುವುದಿಲ್ಲ, ಕಾರ್ಯಾಂಗ ನೋಡುವುದಿಲ್ಲ. ಅದನ್ನು ನೋಡುವುದೇ ಒಬ್ಬ ಪತ್ರಕರ್ತ. ಅದನ್ನು ನೋಡುತ್ತಾನೆ, ಗಮನಿಸ್ತಾನೆ, ಎಲ್ಲವನ್ನು ಕೇಳುತ್ತಾನೆ. ಅದನ್ನು ಒಂದು ರಿಪೋರ್ಟಿಂಗ್ ರೂಪದಲ್ಲಿ ಅದನ್ನು ಒಂದು ರಿಪೋರ್ಟಿಂಗ್ ರೂಪದಲ್ಲಿ ಹೊರತರುತ್ತಾನೆ. ಜನರಿಗೆಲ್ಲ ಅದನ್ನು ಜನರ ಅಹವಾಲುಗಳನ್ನು ಸರ್ಕಾರಕ್ಕೆ ಒಪ್ಪಿಸುತ್ತಾನೆ. ಜನರ ಇಷ್ಟೊಂದು ತೊಂದರೆಗಳಿವೆ, ನೀವು ಏನಾದರೂ ಒಂದು ಸಹಾಯ ಮಾಡಿ ಅಂತ. ಅದೇ ತರ ಸರ್ಕಾರದಿಂದ ಬರುವಂತಹ ಎಲ್ಲ ಹಕ್ಕುಗಳನ್ನು, ಎಲ್ಲ ಸವಲತ್ತುಗಳನ್ನು ಜನರಲ್ಲಿ ತಂದು ತೋರಿಸುತ್ತಾನೆ. ನೀವು ಆರಾಮಾಗಿರಿ, ಶಾಂತಿಯಾಗಿರಿ, ನಿಮ್ಮ ಬಗ್ಗೆ ಸರ್ಕಾರ ಕಾಳಜಿ ವಹಿಸುತ್ತಾ ಇದೆ, ನಿಮ್ಮ ಬಗ್ಗೆ ಎಲ್ಲವೂ ಸವಲತ್ತನ್ನು ಮಾಡ್ತಾ ಇದೆ. ಏನು ಮಾಡ್ತಾನೆ ಒಬ್ಬ ವರದಿಗಾರ? ಸರ್ಕಾರ ಮತ್ತು ಜನರಲ್ಲಿ ಇಬ್ಬರಲ್ಲಿ ಶಾಂತಿಯನ್ನು ಕಾಪಾಡುವ ಕೆಲಸ ಮಾಡ್ತಾನೆ. ಆ ಕೆಲಸ ಮಾಡುವವನೇ ಒಬ್ಬ ವರದಿಗಾರ. ನನಗೆ ಕೇಳಿದರೆ ರಾಷ್ಟ್ರಭಾಷೆ ಹಿಂದಿಯಲ್ಲಿ ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡುತ್ತೇನೆ. ನನಗೆ ಕೇಳಿದರೆ, अगर मुझसे पूछा जाए मुझसे पूछा जाए कि रिपोर्टिंग का काम क्या है, पत्रकर्ता का काम क्या है, पत्रकर्ता का काम सबसे पहला काम है। उससे पहला काम उससे पहले कोई काम नहीं है, क्योंकि सब आराम रहता है। पुलिस वालों का कोई काम नहीं रहता, जुडिशियल का कोई काम नहीं रहता और आपका लीडर्स का कोई काम नहीं रहता। काम लगाने वाला अगर कोई है तो एक पत्रकर्ता है कि वो काम को बताता है कि किसको क्या करना चाहिए। अगर इसको मैं मजहब की नजर से, धर्म की नजर से मैं आपको बताऊं, आप कुरान पढ़ेंगे तो आपको बहुत सारे प्रवादी का नाम मिल जाएगा।
प्रवादी किसी भी देश में आया होगा, किसी भी जा, जा, क्या कहते हैं आ, साल में आया होगा, बहुत सारे बहुत सारे पैगंबर आए हैं, प्रवादी आए हैं। बहुत सारे पैगंबरों के नाम आपको मिल जाएंगे, इब्राहिम का, मूसा का, ईसा का, बहुत सारे एक लाख से ज्यादा पैगंबर आए हैं। तो वो पैगंबरों के काम को अगर आप देखेंगे तो आपको पता चलेगा कि उन्होंने क्या किया है। उन्होंने बस ये किया है कि अगर कोई राजा प्रजा को सताता है तो वो प्रजा की तरफ खड़े होकर के राजा से बात किए हैं। अगर कोई राजा की बात प्रजा नहीं सुनती है तो वो राजा की तरफ खड़े होकर के प्रजा की बात किए हैं। और राजा और प्रजा दोनों मिलकर के जो है नियमों का उल्लंघन करते हैं तो वो ऊपर वाले से बात करके इनको सीधा करने का काम किए हैं। तो वो काम किए हैं किसका? एक रिपोर्टर का। जहां खराबी होती है वहां उसको सीधा करने का काम पैगंबर का काम है। तो वही काम आप करते हैं, रिपोर्टर करते हैं, ಪ್ರವಾದಿ का काम कर ಪ್ರಭಾ ಪ್ರವಾದಿತ್ವದ ಕೆಲಸ ಒಬ್ಬ ವರದಿಗಾರನ ಕೆಲಸ ಆಗಿದೆ. ಇಸ್ಲಾಂ ಧರ್ಮದಲ್ಲಿ ಆ ಅಲ್ಲಾಹನ, ಭಗವಂತನ, ಗಾಡ್ ಏನೇ ಹೆಸರು ಹೇಳಿ, ಅವನ್ ಅವನನ್ನು ಬಿಟ್ಟು ಅವನಾದ ಮೇಲೆ ಯಾರಾದ್ರ ಆ ಅಲ್ಲಾಹನ ನಂತರ ಬಹಳಷ್ಟು ಮಹತ್ವದ ಒಂದು ಹುದ್ದೆ, ಒಪ್ಪಿಕೊಳ್ಳುವುದು ಹುದ್ದೆ ಅಂತ ಹೇಳಿದ್ರೆ ಅದು ಪ್ರವಾದಿತ್ವದ ಹುದ್ದೆ. ಪ್ರವಾದಿತ್ವದ ಹುದ್ದೆ. ಆ ಹುದ್ದೆ ನಿಮಗೆ ಸಿಕ್ಕಿದೆ. ನಾನು ಹೇಳಿದ್ರು ಅಂತ ನಿಮಗೆ ಸಿಕ್ಕಿದೆ ಆ ಉನ್ನತ ಹುದ್ದೆ, ಆ ಒಳ್ಳೆಯ ಹುದ್ದೆ, ಆ ಉತ್ತಮವಾದ ಹುದ್ದೆ ನಿಮಗೆ ಸಿಕ್ಕಿದೆ. ಅದನ್ನು ಕಾಪಾಡುವುದೇ ನೀತಿ ನಿಯತ್ತಿನಿಂದ ಯಾರು ಕಾಪಾಡುತ್ತಾರೆ ಅವರು ಪ್ರವಾದಿತ್ವದ ಹಕ್ಕನ್ನು ಪೂರೈಸುತ್ತಾರೆ.
ನಡೆದಾಗ ಮಾತ್ರ ದೇವರು ಕೃಪೆ ಆಗ್ತದೆ ನಮ್ಮ ಭಾವನೆ. ಯಾಕಂದ್ರೆ ಇವತ್ತು ಪತ್ರಿಕೆ ನಡೆಸುವುದು ಸಾಮಾನ್ಯದ ಕೆಲಸ ಅಲ್ಲ, ಅದು ಬೆಂಕಿ ಮೇಲೆ ನಮಗೆ. ಇವತ್ತು ಪತ್ರಿಕೆಯಲ್ಲಿ ಒಂದು ಏನಾದರೂ ವರದಿ ಬಂದಾಗ, ನನ್ನ ವಿರುದ್ಧ ವರದಿ ಬಂದಾಗ ನಾನು ಕೆಂಡಮಂಡ ಆಗಕ್ಕೂ ಸಾಧ್ಯ. ಆವಾಗ ಅವೆಲ್ಲ ಮೆಟ್ಟಿ ನಿಂತು ಪತ್ರಿಕಾ ರಂಗದಲ್ಲಿ ಮುಂದೆ ಬರ್ಬೇಕಾಗತ್ತೆ. ಅಂತ ಒಂದು ಎದೆಗಾರಿಕೆಯೂ ಸಹಿತ ಪತ್ರಿಕಾ ಬಂಧುಗಳಿಗೆ ಇರಬೇಕಂತೇಳಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಯಾಕಂದ್ರೆ ಇವತ್ತು ಪತ್ರಿಕಾ ರಂಗ ಬಹಳ ವಿಶಾಲವಾದ ರಂಗ, ಇದು ಬಹಳಷ್ಟು ದೊಡ್ಡದಿದೆ. ನೀವು ಯಾವುದೇ ರೀತಿಯಿಂದ ಯಾರಿಗೂ ಅಂಜಿ ಅಳಿಕಿ ಡೊಗ್ಗಿ ಬರೆಯುವಂತ ಅವಶ್ಯಕತೆ ಇಲ್ಲ. ಇವತ್ತು ಯಾರಾದ್ರೂ ಏನಾದ್ರೂ ತಪ್ಪಿದ್ರೆ ಅವನ ರೀತಿಯಲ್ಲಿ ಆಡುವ ಭಾಷೆಯಲ್ಲಿ ಬರೆಯಿರಿ.